ಬೇಸಿಗೆಗಾಲ ಹಾಗೋ ಹಿಂಗೋ ಹೋಗ್ತಾ ಬರ್ತಾ ಎಲ್ಲರೂ ಎಳ್ನೀರು ಕುಡಿತಾನೆ ಇರ್ತೀರ. ಆದರೆ ಗಂಜಿನ ಏನು ಮಾಡ್ತೀರಾ? ಸಾಮಾನ್ಯವಾಗಿ ಇಷ್ಟ ಆಗೋರು ಹಾಗೆ ಅದನ್ನು ಬಾಯಿಗೆ ತಿಂತೀರ, ಇಲ್ಲ ಅಂತಂದರೆ ಅದನ್ನು ಹಾಗೆ ಎಳ್ನೀರು ಕುಡಿದು ಆ ಎಳ್ನೀರು ಬುರುಡೆನ ಎಳ್ನೀರು ಮಾರೋನ ಹತ್ರನೇ ಬಿಟ್ಬಿಟ್ಟು ಬಂದುಬಿಡ್ತೀರ. ಆ ಎಳ್ನೀರು ಗಂಜಿಲಿ ಪಾಯಸ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ, ತೋರಿಸ್ತೀನಿ. ನಮಸ್ತೆ, welcome to Shivamogga kitchen. ಮೊದಲಿಗೆ ಒಂದು ಕಡಾಯಿಲಿ ಒಂದು ಎರಡು ಚಿಕ್ಕ ಸೋಟಾಗೋಷ್ಟು ತುಪ್ಪ ತಗೋತಾ ಇದ್ದೀನಿ. ಅದು ಸ್ವಲ್ಪ ಕಾಯಲಿ. ನಾನು ಇದಕ್ಕೆ ಮುಂಚೆನೇ ಒಂದು ಲೋಟ ಆಗುವಷ್ಟು ಸೀಮೆ ಅಕ್ಕಿನ ಒಂದೆರಡು ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಅದು ನೆಂದಾಗಿದೆ, ಆಮೇಲೆ ನಾನು ಪಾಯಸ ಮಾಡೋಕ್ಕೆ ಶುರು ಮಾಡಿದ್ದೀನಿ. ನೋಡಿ, ಈಗ ತುಪ್ಪ ಕಾದಿದೆ. ಒಂದಾದ್ರ ಮೇಲೆ ತುಪ್ಪ, ಗೋಡಂಬಿ, ಬಾದಾಮಿ ಹಾಗೆ ದ್ರಾಕ್ಷಿನ ಒಂದಾದ್ಮೇಲೆ ಒಂದು ಫ್ರೈ ಮಾಡ್ತೀನಿ. ಒಟ್ಟಿಗೆ ಫ್ರೈ ಮಾಡಿಬಿಟ್ರೆ ಎಲ್ಲದು ಕಪ್ಪಾಗಿಬಿಡುತ್ತೆ. ಗೋಡಂಬಿ ಫ್ರೈ ಹಾಕಿ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಗೋಡಂಬಿ ಫ್ರೈ ಆದ್ರ ಮೇಲೆ ಬಾದಾಮಿ ಹಾಕ್ತಾಯಿದ್ದೀನಿ. ಬಾದಾಮಿನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದು ಫ್ರೈ ಆದ್ರ ಮೇಲೆ ದ್ರಾಕ್ಷಿನ ಹಾಕ್ಕೋತಾ ಇದ್ದೀನಿ. ಇದು ಮೂರು ಆದ್ರ ಮೇಲೆ ಅದನ್ನು ತೆಗೆದು ಸೈಡಲ್ಲಿ ಇಟ್ಕೊಂಬಿಡೋಣ. ಆ ತುಪ್ಪ ಹಾಗೇ ಇರಲಿ ಕಡಾಯಲ್ಲಿರೋದು. ಅದಕ್ಕೆ ಈಗ ನಾವು ನೆನೆಸ್ಕೊಂಡಿರೋ ಸೀಮೆಕ್ಕಿ ಏನಿದೆ ಅಲ್ಲ, ಅದನ್ನು ಹಾಕಿ ಹುರಿಯೋಣ. ಹುರಿದು ಅದು ಟ್ರಾನ್ಸ್ಲೂಸೆಂಟ್ ಆಗಬೇಕು, ಅಲ್ಲಿ ತನಕ ಹುರ್ಕೋತೀನಿ. ಅಷ್ಟರೊಳಗೆ ಒಂದು ಹಾಡು ಕೇಳ್ಕೊಂಡು ಬನ್ನಿ.
ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಗೊತ್ತ ಹೇಳೋ ಉತ್ತಾರವಾ, ಒಬ್ಬಳೇ ನಾನಿಲ್ಲಿ ತಬ್ಬಿಪ್ಪುಗೊಂಡೆ ನಾಮಪ್ಪು ಹರಿಯುವುದೇನಾ ಹಬ್ಬವಾಗುವುದೇನಾ, ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಗೊತ್ತ ಹೇಳೋ ಉತ್ತಾರವಾ, ನೀರೊಲಿಯ ನಿಗೆ ಕೆಂಡ ಸತ್ಯವೇ ಈ ಅಭ್ಯಂಜನವಿನ್ನೂ ನಿತ್ಯವೇ, ಒಳ್ಳೆ ಗಮಗುಡತೆಯಲ್ಲಿ ಸೀಗೆ ನಿನ್ನ ವಾಸನೆ ಹರಡಿರಲಿ ಹೀಗೆ, ಒಬ್ಬಳೇ ನಾನಿಲ್ಲಿ ತಬ್ಬಿಪ್ಪುಗೊಂಡೆಹೆನ ಮಬ್ಬು ಹರಿಯುವುದೇನಾ ಹಬ್ಬವಾಗುವುದೇನಾ, ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಗೊತ್ತ ಹೇಳೋ ಉತ್ತಾರವಾ.
ಒಪ್ಪಿಸುವೆ ಹೂ ಹಣ್ಣು ಭಗವಂತ, ನೆತ್ತಿಲೆ ಹರಸು ನಗೆ ಇರಲೆಂತ. ಕರ್ಪೂರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನ, ಮಬ್ಬು ಹರಿಯುವುದೇನ ಹಬ್ಬವಾಗುವುದೇನಾ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ. ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತ ಗೊತ್ತ ಹೇಳೋ ಉತ್ತಾರವಾ.
ಹಾಡು ಕೇಳಿದ್ರಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೀಮೆ ಅಕ್ಕಿನ ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ ನೋಡಿ, ಕಲರ್ ಚೇಂಜ್ ಆಗಿ ಅರ್ಧ ಬೆಂದಾಗಿ ಹೋಗಿದೆ ಆಗಲೇ ಅದು ಹುರಿದಿರೋದ್ರಿಂದ. ಹೀಗೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅರ್ಧ ಆಗಲೇ ಬೆಂದಾಗಿ ಹೋಗುತ್ತೆ. ನೀರು ಹಾಕಿ ಅಥವಾ ಹಾಲು ಹಾಕಿ ಬೇಯಿಸುವಾಗ ತುಂಬ ಹೊತ್ತು ಹಿಡಿಯಲ್ಲ, ಹಾಗಾಗಿ ಫ್ರೈ ಮಾಡ್ಕೋಬೇಕು. ಈಗ ಅದಕ್ಕೆ ಹಾಲು ಹಾಕ್ಕೋತಾ ಇದ್ದೀನಿ. ನಾನು ಫುಲ್ ಫ್ಯಾಟ್ ಮಿಲ್ಕ್ ತೊಗೊಂಡಿದ್ದೀನಿ, ದಪ್ಪ ಹಾಲು ತೊಗೊಂಡಿದ್ದೀನಿ. ದಪ್ಪ ಹಾಲಾದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಪಾಯಸ ಕ್ರೀಮಿ ಕ್ರೀಮಿ ಆಗಿರುತ್ತೆ ಅಂತ. ಅದಕ್ಕೆ ಅಳತೆ ಮಾಡಿಬಿಟ್ಟು ನಾವು ಯಾವ ಲೋಟದಲ್ಲಿ ಸೀಮೆ ಅಕ್ಕಿ ತೊಗೊಂಡಿದ್ದೀವಲ್ಲ ಅದೇ ಲೋಟದಲ್ಲಿ ಅಳತೆ ಮಾಡಿ ಐದು ಲೋಟ ಆಗುವಷ್ಟು ಹಾಲು ಹಿಡಿಯುತ್ತೆ. ಬೆಂದಾದ್ರ ಮೇಲೆ ನೀವು ನೋಡ್ಕೊಳ್ಳಿ, ನಿಮಗೊಂದು ಸ್ವಲ್ಪ ನೀರಾಗಿ ಬೇಕು ಅಂತಂದರೆ ಇನ್ನೊಂಚೂರು ಎಕ್ಸ್ಟ್ರಾ ಹಾಲನ್ನ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಐದು ಲೋಟ ಹಾಲು ಹಾಕ್ಕೊಂಡಿದ್ದೀನಿ. ಅದು ಹಾಲು ನೀಟಾಗಿ ಸೀಮೆ ಅಕ್ಕಿ ಎರಡು ಒಟ್ಟಿಗೆ ಬೆರೆತು ಕುದ್ದು ಚೆನ್ನಾಗಿ ಸೀಮೆ ಅಕ್ಕಿ ಬೇಯಬೇಕು. ಸೀಮೆ ಅಕ್ಕಿ ಹುರಿಬೇಕಾದ್ರೆ ಅರ್ಧ ಬೆಂದಾಗಿತ್ತು. ಹಾಲು ಹಾಕ್ಕೊಂಡು ಒಂದು ಸ್ವಲ್ಪ ಬೆಂದಿದೆ ಅಂತ ನಮ್ಗೆ ಅನಿಸ್ಬೇಕಾದ್ರೆ ಆ ಟೆಕ್ಸ್ಚರ್ ಪೂರ್ತಿ ಚೇಂಜ್ ಆಗಿರುತ್ತೆ. ಅಷ್ಟು ಅನಿಸುವಾಗ ಅದಕ್ಕೊಂದೂವರೆ ಲೋಟ ಆಗುವಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ನೀವು ಒಂಚೂರು ಜಾಸ್ತಿ ಸಕ್ಕರೆ ತಿಂತೀರಾ ಅಂದರೆ ಇನ್ನೊಂಚೂರು ಜಾಸ್ತಿ ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡಿದ್ದು ಕರೆಕ್ಟಾಗಿತ್ತು. ಇದೆರಡೂ ಮಿಕ್ಸ್ ಆದ್ರ ಮೇಲೆ ನಾವು ಎರಡು ಎಳ್ನೀರಿನ ಗಂಜಿ ತೊಗೊಂಡಿದ್ದೀನಿ. ನೀವು ತುಂಬ ಇಷ್ಟಪಡ್ತೀರಾ ಅಂತಂದರೆ ಇನ್ನೊಂಚೂರು ಜಾಸ್ತಿ ಹಾಕ್ಕೊಬೋದು. ಇದ್ರ ಅದ್ರದ್ದು ಪ್ರಪೋರ್ಷನ್ ಒಂಚೂರು ವ್ಯತ್ಯಾಸ ಆದರೂ ಏನೂ ಆಗಲ್ಲ. ಇದು ತುಂಬ ಕರೆಕ್ಟಾಗಿ ಅದು ಇದು ಎರಡು ಈಕ್ವಲ್ ಆಗಿತ್ತು, ಹಾಗಾಗಿ ತೊ ಹೇಳ್ತಾ ಇದ್ದೀನಿ. ಎರಡು ಎಳ್ನೀರು ಆಗುವಷ್ಟು ಗಂಜಿ ತೊಗೊಂಡಿದ್ದೀನಿ. ಅದನ್ನು ಹಾಕಿ ಚಿಕ್ಕಕ್ಕೆ ಒಂದು ಕುದಿ ಬರೋ ತನಕ ಅದನ್ನು ಕುದಿಸಿ ಆಫ್ ಮಾಡಿ ಮೇಲಿಂದ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ತುಪ್ಪದಲ್ಲಿ ಸೈಡಿಗೆ, ಅದನ್ನು ಮೇಲಿಂದ ಹಾಕ್ಕೊಂಡು ಒಂದು ಚಿಟಿಕೆ ಏಲಕ್ಕಿ ಪುಡಿನೂ ಮೇಲಿಂದ ಸೇರಿಸ್ಕೊಂಡ್ರೆ ನಮ್ಮ ಎಳ್ನೀರಿನ ಪಾಯಸ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಸಖತ್ ಕ್ರೀಮಿಯಾಗಿರುತ್ತೆ. ಹಾಲಲ್ಲಿ ಮಾಡಿರೋದ್ರಿಂದ ತುಂಬ ಟೇಸ್ಟಿ ಅನಿಸುತ್ತೆ. ನೀವು ಎಲ್ಲ ಟ್ರೈ ಮಾಡಿ. ಆ್ಯಕ್ಚುಲಿ ನಮ್ಮ ಮನೆಗಿರೋ ರಿಲೇಟಿವ್ಸ್ ಬಂದಾಗ ನಾನು ಮಾಡಿದ್ದಿದ್ದನ್ನು ಅವ್ರಿಗೆ ತುಂಬ ಇಷ್ಟ ಆಯಿತು, ತುಂಬ ಖುಷಿಯಿಂದ ತಿನ್ಕೊಂಡು ಹೋದರು, ಸ್ಪೆಷಲ್ಲಾಗಿದೆ ಅಂಥೇಳಿ. ನೀವು ಎಲ್ಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ಜೊತೆಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಇಷ್ಟೊತ್ತು ನಮ್ಮ ವೀಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವೀಡಿಯೋಗಳು ನೋಡ್ತೀರಾ ಆದರೆ ಸಬ್ಸ್ಕ್ರೈಬ್ ಮಾಡೇ ಇರಲ್ಲ, ಹಾಗೆ ಹೊರಟೋಗ್ತೀರಾ. ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಮೋಟಿವೇಶನ್ ಸಿಕ್ಕಾಗತ್ತೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ. ಖಂಡಿತವಾಗ್ಲೂ ಮರಿಬೇಡಿ. Thank you so much.
Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.